ಇದ್ದಾರೆ. ಅವರ ಹಾಡನ್ನ ಕೇಳಲಿಕ್ಕೆ ಅಂತ ಏನು ನೂರಾರು ಜನ ಬರ್ತಾರೆ. ಆ ಹಾಡನ್ನ ಕೇಳಲಿಕ್ಕೆ ನೂರಾರು ಜನ ಬರ್ತಾರೆ. ಅದು ಯಾವ ಊರಿನಲ್ಲೇ ನಡೀಲಿ ಅಲ್ಲಿಗೆ ಬರ್ತಾರೆ. ಆ ಬರುವವರೆಲ್ಲರದ್ದು ಒಂದೊಂದು ಕಥೆ. ನೀವು ಯಾವಾಗಾದರೂ ಅವರನ್ನ ಮಾತಾಡಿಸ್ಬೇಕು. ನಾವು ಅವರ ಸಂಪರ್ಕಕ್ಕೆ ಬಂದ ಮೇಲೆ ಹೀಗೆ ಬದಲಾಗಿದ್ದೇವೆ, ಇಂಥದ್ದನ್ನು ಹೊಸದಾಗಿ ಕಲಿತಾ ಇದ್ದೇವೆ, ಇಂಥ ಹೊಸದನ್ನು ಮಾಡ್ತಾ ಇದ್ದೇವೆ, ನಮ್ಮ ಜೀವನದಲ್ಲಿ ಇಂಥ ಒಂದು ಪರಿವರ್ತನೆ ಆಗಿದೆ, ನಾವು ಇಂಥಿಂಥ ಕ್ಷೇತ್ರಗಳ ದರ್ಶನ ಮಾಡ್ತಾ ಇದ್ದೇವೆ, ನಾವು ಇಂಥವರ ಅನುಗ್ರಹ ಪಡೆದಿದ್ದೇವೆ ಅಂತ ಹೀಗೆ ಪ್ರತಿಯೊಬ್ಬರೂ ಕೂಡ ಒಂದೊಂದು ಕಥೆಯನ್ನ ಅದರಿಂದ ಹೇಳ್ತಾರೆ. ನಿಜವಾದ ಹರಿದಾಸರಿಗೆ ಇದ್ದಂತಹ ಕಾಳಜಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುತ್ತಾ ಅವರನ್ನು ಧರ್ಮ ಮಾರ್ಗದಲ್ಲಿ ಭಕ್ತಿ ಮಾರ್ಗದಲ್ಲಿ ಕರೆದುಕೊಂಡು ಹೋಗುತ್ತಾ ಪರಮಾತ್ಮನ ಕಡೆಗೆ ಸೇರಿಸೋದು ಏನಾಗಿತ್ತೋ ಅದನ್ನ ಆಧುನಿಕ ಹರಿದಾಸರಾಗಿ ಮೈಸೂರು ರಾಮಚಂದ್ರಾಚಾರ್ಯರು ಸಮಾಜದಲ್ಲಿ ಅದನ್ನ ಮಾಡ್ತಾ ಇದ್ದಾರೆ. ಅವರ ಜೊತೆ ಬಹಳ ದೊಡ್ಡ ತಂಡವಿದೆ. ಅದರ ಪರಿಚಯವನ್ನ ಅವರೇ ಮುಂದೆ ಮಾಡಿಕೊಡಬೇಕು. ಅದನ್ನ ಅವರು ಮಾಡಿ ಕೊಡ್ತಾ ಇದ್ದಾರೆ.
ಇನ್ನು ಕೆಲವೇ ಕ್ಷಣಗಳಲ್ಲಿ ಮೈಸೂರು ರಾಮಚಂದ್ರಾಚಾರ್ಯ ತಂಡದಿಂದಾಗಿ ಆ ಭಕ್ತಿ ಸಂಗೀತ ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ಅದಕ್ಕಿಂತ ಮೊದಲು ನಾಳೆ ಕಾರ್ಯಕ್ರಮಗಳ ವಿವರಣೆಯನ್ನ ನೀಡ್ತಾ ಇದ್ದೇವೆ. ಇವತ್ತಿನಂತೆ ನಾಳೆಯೂ ಕೂಡ ಬೆಳಗ್ಗೆಯಿಂದ ರಾತ್ರಿವರೆಗೂ ಸನ್ನಿಧಾನದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳು ನಡೀತಾ ಇದೆ. ಆ ದೇವತಾ ಸನ್ನಿಧಾನದಲ್ಲಿ ಬೆಳಗ್ಗೆ ಅಭಿಷೇಕ, ಪೂಜೆ, ಮಹಾಪೂಜೆ ಇದೆಲ್ಲವೂ ಕೂಡ ನಡೀತಾ ಇದೆ. ಹಾಗೂ ಆ ಕೃಷ್ಣದೇವರ ಆವರಣದಲ್ಲಿ ರಾಮತಾರಕ ಮಂತ್ರ ಹೋಮ, ಇದು ಸಾರ್ವಜನಿಕವಾದ ಕಾರ್ಯಕ್ರಮ ನಡೆಯುತ್ತೆ. ತದನಂತರ 8 ಗಂಟೆಯಿಂದ 9 ಗಂಟೆವರೆಗೆ ಮಹಾವೇದಿಕೆಯಲ್ಲಿ ಅನೇಕ ಭಜನಾ ಮಂಡಳಿಯವರು ಸೇರಿಕೊಂಡು ಭಜನೆಯನ್ನು ನಡೆಸ್ತಾ ಇದ್ದಾರೆ. ಎಲ್ಲರೂ ಕೂಡ ಭಜನೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇರುತ್ತೆ. 9 ಗಂಟೆಗೆ ಸರಿಯಾಗಿ ವಿಚಾರ ಸಂಕಿರಣ ಎಂಬತಕ್ಕಂಥ ಒಂದು ಕಾರ್ಯಕ್ರಮ ಡಾಕ್ಟರ್ ಪ್ರಭಂಜನಾಚಾರ್ಯರ ಅಧ್ಯಕ್ಷತೆಯಲ್ಲಿ 3 ಜನ ವಿದ್ವಾಂಸರು, ಇಬ್ಬರು ವಿದ್ವಾಂಸರು ಹಾಗೂ ಒಬ್ಬರು ವಿದುಷಿ ಆ ಪ್ರಬಂಧ ಮಂಡನೆಯನ್ನು ಮಾಡತಕ್ಕಂಥ ಒಂದು ವಿಚಾರ ಸಂಕಿರಣ ಕಾರ್ಯಕ್ರಮ ನಡೆಯುತ್ತೆ. ಅದಾದ ನಂತರ ಮತ್ತೆ 2 ಕಾರ್ಯಕ್ರಮ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದವರೇ ಆಗಿರತಕ್ಕಂತಹ ಬಳ್ಳಾರಿಯ ಹರ್ಷ ಆಚಾರ್ಯ ಮತ್ತು ಮೈಸೂರಿನ ವ್ಯಾಸತೀರ್ಥ ವಿದ್ಯಾಪೀಠದಲ್ಲಿ ಅಧ್ಯಾಪಕರಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇರತಕ್ಕಂತಹ ಕೊರ್ಲಳ್ಳಿ ಆಚಾರ್ಯ ಮತ್ತು ಅವರ ಮನೆಯವರು, ಅವರಿಂದಾಗಿ ವೀಣಾವಾದನ ಕಾರ್ಯಕ್ರಮ, 2 ಸಾಂಸ್ಕೃತಿಕ ಕಾರ್ಯಕ್ರಮಗಳು 11 ಗಂಟೆಯಿಂದ ಸುಮಾರು 2:30 ಗಂಟೆವರೆಗೆ ನಡೆಯುತ್ತೆ. 9 ಗಂಟೆಯಿಂದ 11 ಗಂಟೆವರೆಗೆ ವಿಚಾರ ಸಂಕಿರಣ ಕಾರ್ಯಕ್ರಮ, 11ರಿಂದ 2:30 ಗಂಟೆವರೆಗೂ ಎರಡು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಮತ್ತೆ 2 ಗಂಟೆಯಿಂದ 3:30ವರೆಗೆ ನಮ್ಮ ಗುರುಗಳ ಬೃಂದಾವನದ ಆವರಣದಲ್ಲಿ ಯಕ್ಷಗಾನ ತಾಳಮದ್ದಳೆ ಕಾರ್ಯಕ್ರಮ ಇರುತ್ತೆ. ನಂತರ 3:30ಕ್ಕೆ ಸರಿಯಾಗಿ ಒಂದು ಭರತನಾಟ್ಯ ಕಾರ್ಯಕ್ರಮ, ನೃತ್ಯ ಪ್ರದರ್ಶನ ಸುಧನ್ವ ಎಸ್ ಆಚಾರ್ಯ ಇವರಿಂದಾಗಿ 3:30ಯಿಂದ 4 ಗಂಟೆವರೆಗೆ ಭರತನಾಟ್ಯ ಮತ್ತು ಕುಚುಪುಡಿ ನೃತ್ಯ ಪ್ರದರ್ಶನ ಬರುತ್ತೆ. 4 ಗಂಟೆಗೆ ಸರಿಯಾಗಿ ಸಾಮೂಹಿಕವಾಗಿರ್ತಕ್ಕಂಥ ಲಕ್ಷ್ಮೀ ಶೋಭಾನ ಪಾರಾಯಣ. ಇವತ್ತು ಪುಟ್ಟ ಮಕ್ಕಳೆಲ್ಲ ಸೇರಿಕೊಂಡು ಕೃಷ್ಣಸ್ತುತಿ ಪಂಚಕ ಪಾರಾಯಣವನ್ನು ಮಾಡಿದ್ದಾರೆ. ನಿನ್ನೆ ಎಲ್ಲರೂ ಸೇರಿ ಆ ವಿಷ್ಣು ಸಹಸ್ರನಾಮ ಪಾರಾಯಣವನ್ನ ಮಾಡಿ ಗುರುಗಳ ಅಂತರ್ಯಾಮಿಯಾದ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿದ್ದೇವೆ. ನಾಳೆ ದಿವಸ ಶುಕ್ರವಾರ ಆದ್ದರಿಂದಾಗಿ ಆ ಲಕ್ಷ್ಮೀ ಶೋಭಾನೆ ಪಾರಾಯಣ ನಮ್ಮ ದುರ್ಗಾದೇವಿಯ ಪ್ರತಿಷ್ಠಾಪನೆಯಾಗಿಯೂ ಕೂಡ 10 ವರ್ಷಗಳಾಗಿರುವುದರಿಂದಾಗಿ ಆ ಕಾಲಕ್ಕೆ ಸರಿಯಾಗಿ ಒಟ್ಟು 4 ಗಂಟೆಯಿಂದ 5 ಗಂಟೆವರೆಗೆ ಎಲ್ಲ ಅನೇಕ ಭಜನಾ ಮಂಡಳಿಗಳು ಬರ್ತಾ ಇದ್ದಾರೆ. ಅದರ ಜೊತೆಗೆ ಎಲ್ಲ ಮಹಿಳೆಯರು ಕೂಡ, ಎಲ್ಲ ಹೆಣ್ಣು ಮಕ್ಕಳು ಕೂಡ ಅದರಲ್ಲಿ ಭಾಗವಹಿಸಬೇಕೆಂಬುದಾಗಿ ಕೇಳಿಕೊಳ್ಳುತ್ತಾ 4 ಗಂಟೆಯಿಂದ 5 ಗಂಟೆವರೆಗೆ ಆ ಲಕ್ಷ್ಮೀ ಶೋಭಾನೆ ಪಾರಾಯಣ ಎಂಬತಕ್ಕಂಥದ್ದು ನಡೀತಾ ಇದೆ. ತದನಂತರದಲ್ಲಿ 5 ಗಂಟೆಯಿಂದ 7 ಗಂಟೆವರೆಗೆ ಸಭಾ ಕಾರ್ಯಕ್ರಮ ಇರುತ್ತೆ. ಸಭಾ ಕಾರ್ಯಕ್ರಮದ ನಂತರದಲ್ಲಿ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ 7 ಗಂಟೆಗೆ ಪ್ರವೀಣ್ ಗೋಡ್ಕಿಂಡಿ ಹಾಗೂ ಜಯತೀರ್ಥ ಮೇವುಂಡಿ ಇವರ ತಂಡದಿಂದಾಗಿ ಸಂಗೀತ ಕಾರ್ಯಕ್ರಮ, ಹಿಂದೂಸ್ತಾನಿ ಸಂಗೀತ ಮತ್ತು ವೇಣುವಾದನ ಜುಗಲ್ಬಂದಿ ಕಾರ್ಯಕ್ರಮ ನಡೆಯುತ್ತೆ. ಈ ಎಲ್ಲ ಕಾರ್ಯಕ್ರಮವಾದ ನಂತರದಲ್ಲಿ ಎಲ್ಲ ಭಕ್ತರಿಗೂ ಕೂಡ ಲಘು ಉಪಹಾರದ ವ್ಯವಸ್ಥೆಯು ಕೂಡ ನಮ್ಮ ಪಾಠಶಾಲೆಯ ಆವರಣ.